ನಮಸ್ಕಾರ ಸ್ನೇಹಿತರೆ, ಈ ಪುಟ್ಟ ಕಂದಮ್ಮ ಕೇವಲ 6 ತಿಂಗಳ ಮಗುವಾಗಿದ್ದಾಗಲೇ ತನ್ನ ಹೆತ್ತ ತಾಯಿಯನ್ನು ಕಳೆದುಕೊಳ್ತು. ಈ ಮಗುವಿನ ತಂದೆ ಮಗುವಿಗೆ ತಾಯಿಯ ಪ್ರೀತಿ ಕೊಡಬೇಕು ಅಂತ ಹೇಳಿ ಮತ್ತೊಂದು ಮದುವೆಯಾಗಿ ಕರ್ಕೊಂಬರ್ತಾನೆ. ಆದರೆ ಮನೆಗೆ ಬಂದಂತಹ ಮಲತಾಯಿಯ ಒಂದು ಕ್ರೌರ್ಯಕ್ಕೆ ಆ ಮಗು ಅಮಾನುಷವಾಗಿ ಬಲಿಯಾಗಿದೆ. ಈ ಒಂದು ಘಟನೆಯನ್ನು ಕೇಳಿದರೆ ನೀವು ಕೂಡ ಒಂದು ಕ್ಷಣ ಕಣ್ಣಲ್ಲಿ ನೀರು ಹಾಕ್ತೀರಾ. 27 ವರ್ಷದ ಪಾರ್ಥಿನಿಯನ್ ಎಂಬ ಈ ವ್ಯಕ್ತಿ ತಮಿಳುನಾಡಿನ ಚೆನ್ನೈನ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಈತ ತನ್ನ ಸಂಬಂಧಿಕರಾದಂತಹ 24 ವರ್ಷದ ಶರಣ್ಯಳನ್ನು ಪ್ರೀತಿಸ್ತಾ ಇರ್ತಾನೆ. ಇಬ್ಬರು ಒಬ್ಬರಿಗೊಬ್ಬರು ಪ್ರೀತಿಸಿ ಮನೆಯವರ ಒಪ್ಪಂದದ ಮೇರೆಗೆ ಮದುವೆಯನ್ನು ಕೂಡ ಮಾಡಿಕೊಂಡಿರ್ತಾರೆ. ಮದುವೆ ಆದ ನಂತರ ಚೆನ್ನೈಗೆ ಬಂದಂತಹ ಶರಣ್ಯ ಹಾಗೂ ಪಾರ್ಥಿಯನ್ ಇಬ್ಬರು ಕೂಡ ಕೆಲಸಕ್ಕೂ ಕೂಡ ಸೇರಿಕೊಂಡಿರ್ತಾರೆ. ಮದುವೆಗೆ ಮುಂಚಿನ ಪ್ರೀತಿಗಿಂತ ಮದುವೆ ಆದಮೇಲೆ ಇರೋ ಪ್ರೀತಿನೇ ತುಂಬಾ ದೊಡ್ಡದು ಅಂತ ಹೇಳಿ ಇಬ್ಬರು ಬಲವಾಗಿ ನಂಬಿರ್ತಾರೆ. ಅಷ್ಟೇ ಪ್ರೀತಿಸ್ತಾನೂ ಕೂಡ ಇಬ್ಬರು ಇರ್ತಾರೆ. ಶರಣ್ಯ ತನ್ನ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಪಾರ್ಥಿಯನ್ಗೋಸ್ಕರ ತನ್ನ ಸಮಯವನ್ನು ಮೀಸಲಿಟ್ಟಿರ್ತಾಳೆ. ತನ್ನ ಕೆಲಸದ ಬಿಡುವಿನ ಸಮಯದಲ್ಲಿ ಪಾರ್ಥಿಯನ್ಗೆ ಇಷ್ಟವಾದಂತಹ ತಿಂಡಿಗಳನ್ನು ಮಾಡಿ ಮಡಗಿರ್ತಾಳೆ. ಇಷ್ಟೇ ಅಲ್ಲ, ಇವರು ಮದುವೆ ಆದ 3 ವರ್ಷದ ನಂತರ ಶರಣ್ಯ ಗರ್ಭಿಣಿ ಕೂಡ ಆಗಿರ್ತಾಳೆ. ಇವರ ಪ್ರೀತಿಯ ಸಂಕೇತವಾಗಿ ರಾಘವಿ ಎಂಬ ಹೆಣ್ಣು ಮಗು ಕೂಡ ಹುಟ್ಟುತ್ತೆ. ಗಂಡ ಹಾಗೂ ಹೆಂಡತಿಯ ಇಬ್ಬರ ಒಂದು ಹೆಸರು ಮಗುವಿಗೆ ಸೇರಲಿ ಅಂತ ಹೇಳಿ ರಾಘವಿ ಅನ್ನೋ ಒಂದು ಹೆಸರನ್ನು ಈ ಪುಟ್ಟ ಕಂದಮ್ಮನಿಗೆ ಇಡ್ತಾರೆ. ಅದ್ಯಾಕೋ ಏನೋ ಈ ಒಂದು ಪುಟ್ಟ ಸಂಸಾರದ ಮೇಲೆ ಅದ್ಯಾವ ವಿಧಿಯ ಕಣ್ಣು ಬಿತ್ತೋ ಏನೋ. ಆದರೆ ರಾಘವಿ ಹುಟ್ಟಿದ 6 ತಿಂಗಳ ನಂತರ ಈ ಶರಣ್ಯ ಅತಿಯಾದ ಅನಾರೋಗ್ಯದಿಂದ ಬಳಲ್ತಾ ಇರ್ತಾಳೆ. ಅದ್ಯಾರ ಕಣ್ಣು ಬಿತ್ತೋ ಏನೋ ಈ ಒಂದು ಸುಂದರದ ಕುಟುಂಬದ ಮೇಲೆ ವಿಧಿಯ ಆಟಕ್ಕೆ ಶರಣ್ಯ ಬಲಿಯಾಗಿ ಬೀಳ್ತಾಳೆ. ತದನಂತರದಲ್ಲಿ ಪಾರ್ಥಿಯನ್ನೇ ತನ್ನ ಮಗುವಿನ ಲಾಲನೆ ಪಾಲನೆ ಮಾಡಿ ಬೆಳೆಸ್ತಾ ಇರ್ತಾನೆ. ಇದಾದ 2 ವರ್ಷದ ನಂತರ ಆತನ ಸಂಬಂಧಿಕರೆಲ್ಲ ನೀನು ಮತ್ತೊಂದು ಮದುವೆ ಆಗು, ಆಗ ನಿನ್ನ ಮಗುವಿಗೆ ತಾಯಿಯ ಪ್ರೀತಿ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆದರೆ ಪಾರ್ಥಿಯನ್ ಮತ್ತೊಂದು ಮದುವೆಯಾಗೋದಕ್ಕೆ ತಯಾರು ಇರುವುದಿಲ್ಲ. ಯಾಕೆಂದರೆ ಆತ ಶರಣ್ಯಳನ್ನು ಅತಿಯಾಗಿ ಪ್ರೀತಿಸ್ತಾ ಇರ್ತಾನೆ. ತನ್ನ ಶರಣ್ಯಳ ರೂಪವನ್ನು ತನ್ನ ಮಗುವಲ್ಲೇ ಕಾಣಿಸ್ತಾ ಇರ್ತಾನೆ. ತದನಂತರದಲ್ಲಿ ಎಲ್ಲಿ ತಾನು ಮತ್ತೊಂದು ಮದುವೆ ಆದರೆ ಆಕೆ ಈ ಮಗುವನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅನ್ನೋ ಒಂದು ನಿರ್ಧಾರದಿಂದ ಆತ ಮದುವೆ ಮಾಡ್ಕೊಳ್ಳೋಕೆ ಹಿಂಜರಿತಾನೆ. ಆದರೆ ಸಂಬಂಧಿಕರೆಲ್ಲ ಬಲವಂತವಾಗಿ ಹೆಣ್ಣು ಮಗುವಿಗೆ ತಾಯಿಯ ಪ್ರೀತಿ ಇಲ್ಲ ಅಂದರೆ ಆಕೆಗೆ ತುಂಬಾ ಸಂಕಟವಾಗುತ್ತೆ. ಪ್ರತಿಯೊಂದು ವಿಷಯವನ್ನು ನಿನ್ನ ಬಳಿ ಆಕೆ ಹೇಳಿಕೊಳ್ಳೋದಕ್ಕೆ ಸಾಧ್ಯನೇ ಇರುವುದಿಲ್ಲ. ಆ ಮಗುವಿಗೋಸ್ಕರವಾದರೂ ನೀನು ಮತ್ತೊಂದು ಮದುವೆ ಆಗಲೇಬೇಕು ಅಂತ ಹೇಳಿ ಸಂಬಂಧಿಕರೆಲ್ಲ ಸೂರ್ಯಕಲಾ ಎಂಬ ಹುಡುಗಿಯ ಜೊತೆ ಪಾರ್ಥಿಯನನ್ನು ಮದುವೆ ಕೂಡ ಮಾಡಿಸಿರ್ತಾರೆ.
ಸೂರ್ಯಕಲಾ ಪಾರ್ಥಿನಿಯನ್ಗೆ ಹೇಳ್ತಾಳೆ, ನಿಮ್ಮ ರಾಘವಿಯ ಸಂಪೂರ್ಣ ಜವಾಬ್ದಾರಿ ನಂದು, ಆಕೆಗೆ ತಾಯಿಯ ಪ್ರೀತಿಯನ್ನು ಕೊಟ್ಟು ನಾನು ಆಕೆಯನ್ನು ತುಂಬ ಚೆನ್ನಾಗಿ ಬೆಳೆಸ್ತೀನಿ ಅಂತ ಹೇಳಿ ಪಾರ್ಥಿನಿಯನ್ಗೆ ಮಾತು ಕೊಟ್ಟಿರ್ತಾಳೆ. ಪಾರ್ಥಿಯನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ಆತನಿಗೆ ಲಕ್ಷಗಟ್ಟಲೆ ಸಂಬಳ ಕೂಡ ಬರ್ತಾ ಇರುತ್ತೆ. ಸೊ ಇದರಿಂದ ಆತನ ಒಂದು ಆದಾಯದ ಪ್ರಮಾಣ ಕೂಡ ಚೆನ್ನಾಗೇ ಇರುತ್ತೆ. ಇದನ್ನೆಲ್ಲ ನೋಡಿದಂತಹ ಸೂರ್ಯಕಲಾ ಪಾರ್ಥಿನಿಯನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿರ್ತಾಳೆ. ಸೊ ಮದುವೆಯಾಗಿ ಒಂದು ವರ್ಷದವರೆಗೂ ಕೂಡ ರಾಘವಿಯನ್ನು ತನ್ನ ಸ್ವಂತ ಮಗಳ ಹಾಗೆ ನೋಡ್ಕೊತಾ ಇರ್ತಾಳೆ. ಪಾರ್ಥಿನಿಯನ್ ರಾಘವಿ ಬಿಟ್ಟರೆ ನಮಗೆ ಬೇರೆ ಮಕ್ಕಳು ಬೇಡ ಅಂತ ಹೇಳಿ ನಿರ್ಧಾರ ಮಾಡಿರ್ತಾನೆ. ಆದರೆ ಸೂರ್ಯಕಲಾ ಪ್ರೆಗ್ನೆಂಟ್ ಆಗಿರ್ತಾಳೆ. ಈ ವಿಷಯವನ್ನು ಕೇಳಿದಂತಹ ಪಾರ್ಥಿನಿಯನ್ ಹೇಳ್ತಾನೆ, ನಮಗೆ ಈ ಮಗು ಬೇಡ, ಅಬೋರ್ಷನ್ ಮಾಡಿಸ್ಬಿಡು, ನಮಗೆ ರಾಘವಿನೇ ಸಾಕು ಅಂತ ಹೇಳಿ ಹೇಳ್ತಾನೆ. ಎಲ್ಲಿ ಆ ಮಗು ಬಂದರೆ ರಾಘವಿ ಮೇಲಿರೋ ಪ್ರೀತಿ ಈಕೆಗೆ ಕಡಿಮೆ ಆಗುತ್ತೆ ಅನ್ನೋ ಭಯ ಪಾರ್ಥಿನಿಯನನ್ನು ಕಾಡ್ತಾ ಇರುತ್ತೆ. ಆಗ ಸೂರ್ಯಕಲಾ ಬಣ್ಣದ ಮಾತುಗಳನ್ನಾಡಿ, ನಾನು ಒಬ್ಬಳು ಹೆಣ್ಣು, ನನಗೂ ಕೂಡ ತಾಯಿ ಆಗಬೇಕು ಅನ್ನೋ ಆಸೆ ಇದೆ, ದಯವಿಟ್ಟು ಈ ಮಗುವನ್ನು ಉಳಿಸಿಕೊಡಿ, ನನಗೆ ಇನ್ಮೇಲೆ ಇಬ್ಬರು ಮಕ್ಕಳಾಗೆ ಎರಡು ಕಣ್ಣುಗಳಿದ್ದಾಗೆ ರಾಘವಿ ಹಾಗೂ ಈ ಮಗುವನ್ನು ತುಂಬಾ ಚೆನ್ನಾಗಿ ಈಗ ಹೇಗೆ ನೋಡ್ಕೊಳ್ತಾ ಇದ್ದೀನೋ ಹಾಗೆ ಮುಂದಕ್ಕೂ ನೋಡ್ಕೊತೀನಿ ಅಂತ ಹೇಳಿ ಭರವಸೆಯ ಮಾತುಗಳನ್ನು ಕೊಟ್ಟಿರ್ತಾಳೆ. ಅದಾದ ಒಂದು ವರ್ಷದ ನಂತರ ಸೂರ್ಯಕಲಾವಿಗೆ ಗಂಡು ಮಗು ಕೂಡ ಜನಿಸಿರುತ್ತೆ. ಆಕೆ ತನ್ನ ತವರು ಮನೆಯಲ್ಲಿ ಬಾಣಂತನವನ್ನು ಮುಗಿಸ್ಕೊಂಡು ವಾಪಸ್ಸು ಚೆನ್ನೈಗೆ ಬಂದಿರ್ತಾಳೆ. ಆಗ ತನ್ನ ಮೊದಲನೇ ವರ್ಷದ ಹುಟ್ಟುಹಬ್ಬ ಮಗುವಿಗೆ ಇರುತ್ತೆ. ಆಗ ಪಾರ್ಥಿನಿಯನ್ ಗಂಡು ಮಗುವಿಗೆ ಹೊಸ ಬಟ್ಟೆ ಹಾಗೂ ತನ್ನ ರಾಘವಿಗೆ ಹೊಸ ಬಟ್ಟೆಯ ಜೊತೆಗೆ ಚಿನ್ನದ ಚೈನನ್ನು ತಂದಿರ್ತಾನೆ. ಇದನ್ನು ನೋಡಿದಂಥ ಸೂರ್ಯಕಲಾಗೆ ಆಗಲಿಂದಲೇ ಆ ಮಗುವಿನ ಮೇಲೆ ಕತ್ತಿ ಮಸಿತಾ ಇರ್ತಾಳೆ. ತನ್ನಗೆ ಮಗು ಹುಟ್ಟಿದ್ರೂ ಕೂಡ ಆ ಮಗು ಮೇಲೆ ಅತಿಯಾದ ಪ್ರೀತಿಯನ್ನು ತೋರಿಸ್ತಾ ಇದ್ದಾನೆ ಅಂತ ಹೇಳಿ ಆತ ಆಫೀಸ್ಗೆ ಹೋದಾಗ ಆ ಮಗುವನ್ನು ಚೆನ್ನಾಗಿ ಹೊಡೆಯೋದು ಬಡಿಯೋದು ಅದನ್ನು ಚೆನ್ನಾಗಿ ನೋಡ್ಕೊತಾನೆ ಇರೋದಿಲ್ಲ. ಅದಿಲ್ಲ. ಆಕೆಗೆ ಚಿನ್ನದ ಚೈನನ್ನು ಯಾರದೋ ಮಾಡದ ತಪ್ಪಿಗೆ ಆ ಮಗುವಿಗೆ ಶಿಕ್ಷೆ ಆಗ್ತಾ ಇರುತ್ತೆ. ಯಾವಾಗ ಪಾರ್ಥಿನಿಯನ್ ಮನೆಗೆ ಬರ್ತಾನೋ ಆಗ ಮಗುವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ಆದರೆ ಆತ ಆಫೀಸ್ಗೆ ಹೋದ ತಕ್ಷಣ ಮೃಗ ಆದಂತೆ ಆಗಿ ಆ ಮಗುವಿಗೆ ಚೆನ್ನಾಗಿ ಹೊಡೆದು ಬಡಿದು ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಚಿತ್ರಹಿಂಸೆ ಕೊಡೋದಕ್ಕೆ ಈ ಸೂರ್ಯಕಲಾ ಶುರು ಮಾಡಿರ್ತಾಳೆ. ಆದರೆ ಆ ಒಂದು ಚಿತ್ರಹಿಂಸೆಯನ್ನು ತಡೆಯಲಾರಂತಹ 5 ವರ್ಷದ ರಾಘವಿ ಮನೆಗೆ ಬಂದಂತಹ ಪಾರ್ಥಿನಿಯನ್ಗೆ ತನಗೆ ಹೊಡೆದಂತಹ ವಿಷಯವನ್ನು ಹೇಳ್ಬಿಡುತ್ತೆ. ಆಗ ಪಾರ್ಥಿನಿ ಹಾಗೂ ಸೂರ್ಯಕಲಾ ನಡುವೆ ಜಗಳ ಆದರೂ ಮಾರನೇ ದಿನ ಮತ್ತೆ ಸರಿಯಾಗಿ ಆಗ್ತಾರೆ. ಮತ್ತೆ ಆಕೆ ಪಾರ್ಥಿನಿಯನ್ ಇದ್ದಾಗ ಮನೆಯಲ್ಲಿ ಮಗುವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋ ನಾಟಕವನ್ನು ಆಡಿ ಆತ ಆಫೀಸ್ಗೆ ಹೋಗ್ತಾ ಇದ್ದಂತೆ ಮೃಗದ ಥರ ಆ ಮಗುವಿನ ಮೇಲೆ ದೈಹಿಕ ಚಿತ್ರಹಿಂಸೆಯನ್ನು ಕೊಡುವುದಕ್ಕೆ ಶುರು ಮಾಡಿರ್ತಾಳೆ. ಆ ಮಗುವಿಗೆ ಸರಿಯಾದ ಬಟ್ಟೆ ಹಾಕುವುದಿಲ್ಲ, ಸರಿಯಾಗಿ ಊಟ ಕೊಡೋದಿಲ್ಲ. 3 ದಿನದ ಹಳಸಿದ ಅನ್ನವನ್ನು ಕೊಡ್ತಾ ಆ ಮಗುವಿಗೆ ತುಂಬಾ ಟಾರ್ಚರ್ ಕೊಡೋದಕ್ಕೆ ಆ ಒಂದು ನೀಚ ತಾಯಿ ಶುರು ಮಾಡಿರ್ತಾಳೆ. ಆದರೆ ಅದನ್ನೆಲ್ಲ ಸಹಿಸಿಕೊಳ್ಳದಂತಹ ಮಗು ತಂದೆ ಬಂದ ತಕ್ಷಣ ಸೂರ್ಯಕಲಾ ಮಾಡಿದ ಕೆಲಸವನ್ನೆಲ್ಲ ಹೇಳಿಬಿಡುತ್ತೆ. ಸೊ ಅದಾದ ಮೇಲೆ ಪಾರ್ಥೀನಿಯನ್ ತನಗೆ ಸೂರ್ಯಕಲಾ ನಡುವೆ ಜಗಳ ಆಗಿ ಸೂರ್ಯಕಲಾ ತವರ ಮನೆಗೆ ಹೋಗ್ತಾಳೆ. ಆಗ ಪಾರ್ಥೀನಿಯನ್ ತನ್ನ ತಾಯಿಯನ್ನು ಮನೆಗೆ ಕರೆಸಿ ಮನೆಯಲ್ಲಿ ಇರಿಸ್ಕೊಂಡು ಒಂದು ತಿಂಗಳವರೆಗೂ ತನ್ನ ಮಗುವಿನ ಆರೈಕೆಯನ್ನು ಮಾಡಿಸಿರ್ತಾನೆ. ಆದರೆ ತನ್ನ ತಾಯಿ ಒಂದು ತಿಂಗಳ ನಂತರ ವಾಪಸ್ ಹೋದಾಗ ಸೂರ್ಯಕಲಾನ ಮತ್ತೆ ವಾಪಸ್ಸು ತನ್ನ ಗಂಡನ ಬಳಿಗೆ ಬರ್ತಾಳೆ. ತವರು ಮನೆಯಿಂದ ವಾಪಸ್ ಆದಂತಹ ಸೂರ್ಯಕಲಾ ಅದಾಗಲೇ ಪಾರ್ಥೀನಿಯನ್ ಜೊತೆ ಸರಿಯಾಗಿರ್ತಾಳೆ. ಪಾರ್ಥೀನಿಯನ್ ತನ್ನ ಮಗಳನ್ನು ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕಿ ಚೆನ್ನಾಗಿ ಓದಿಸ್ತಾ ಇರ್ತಾನೆ. ಆದರೆ ಇದನ್ನೆಲ್ಲ ನೋಡಿದಂತಹ ಸೂರ್ಯಕಲಾ ತನ್ನ ಗಂಡು ಮಗುವಿಗೆ ಸಿಗದಂತಹ ಪ್ರೀತಿ ಈ ರಾಘವಿಗೆ ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಇನ್ನಷ್ಟು ಕೋಪವನ್ನು ಆ ಮಗುವಿನ ಮೇಲೆ ತೋರಿಸೋದಕ್ಕೂ ಕೂಡ ಶುರು ಮಾಡಿರ್ತಾಳೆ. ಅಷ್ಟಾಗಲೇ ಆಕೆ ಎರಡನೇ ಮಗುವಿನ ತಾಯಿ ಕೂಡ ಆಗಿರ್ತಾಳೆ. ಈ ವಿಷಯವನ್ನು ಪಾರ್ಥೀನಿಯನ್ಗೆ ಹೇಳಿದಾಗ ಆತ ಇದಕ್ಕೆ ಸಂಪೂರ್ಣವಾಗಿ ಒಪ್ಪಿಗೆ ನೀಡಿರೋದಿಲ್ಲ. ನೀನು ಇವತ್ತು ಅಬೋರ್ಷನ್ ಮಾಡಿಸ್ಕೊಳ್ಳೇಬೇಕು, ಈ ಮಗು ನಮಗೆ ಬೇಡ, ಇರೋ ಎರಡು ಮಕ್ಕಳನ್ನೇ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಹೇಳಿ ಪಾರ್ಥೀನಿಯನ್ ರೆಡಿಯಾಗಿರು, ಸಂಜೆ ಇಬ್ಬರು ಆಸ್ಪತ್ರೆಗೆ ಹೋಗಿ ಅಬೋರ್ಷನ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಆಫೀಸ್ಗೆ ಹೊರಟು ಬಿಡ್ತಾನೆ. ಇತ್ತ ಗಾನವಿ ಸ್ಕೂಲ್ಗೆ ಹೋಗದೆ ಅವತ್ತು ಮನೆಯಲ್ಲಿ ಆಟ ಆಡ್ತಾ ಇರುತ್ತೆ. ಆ ಮಗುವನ್ನು ನೋಡಿದಂತಹ ಸೂರ್ಯಕಲಾಗೆ ಅದೆಲ್ಲಿಲ್ಲದ ಸಿಟ್ಟು. ಈ ಮಗು ಇರೋದ್ರಿಂದಲೇ ತನ್ನ ಗಂಡು ಮಗುವಿಗೆ ಪ್ರೀತಿ ಸಿಗ್ತಾ ಇಲ್ಲ, ಅದಲ್ಲದೆ ತನ್ನ ಹೊಟ್ಟೆಯಲ್ಲಿರೋ ಮಗುವಿನ ಕೂಡ ಅನಾಹುತ ಆಗ್ತಾ ಇದೆ. ಈ ಮಗು ಇದ್ದರೆ ತಾನೇ ನಮಗೆ ಇಷ್ಟೆಲ್ಲ ಕಷ್ಟ, ಈ ಮಗುವೇ ಇಲ್ಲ ಅನ್ನಿಸ್ಬಿಟ್ರೆ ಈ ನನ್ನ ಅವನ ಪಾರ್ಥೀನಿಯನ್ನ ಸಂಪೂರ್ಣ ಪ್ರೀತಿ ನನ್ನ ಎರಡು ಮಕ್ಕಳಿಗೂ ಸಿಗುತ್ತೆ. ಆದ್ದರಿಂದ ಆಕೆ ಏನು ಮಾಡ್ತಾಳೆ ಅಂತಂದರೆ, ಸುಮ್ಮನೆ ಆಟ ಆಡ್ತಾ ಕುಂತಿದ್ದಂತಹ ರಾಘವಿಯ ಬಳಿ ಬಂದು ಆ ಮಗುವಿನ ತಲೆಯನ್ನು ಹಿಡಿದು ಅಲ್ಲೇ ಇದ್ದಂತಹ ಹತ್ತಿರದ ಗೋಡೆಗೆ ಜೋರಾಗಿ ಹೊಡೆಸ್ತಾಳೆ. ಇದರಿಂದ ಆ ಮಗುವಿನ ಹಣೆಯಲ್ಲಿ ರಕ್ತ ಸುರಿಯೋದಕ್ಕೂ ಶುರುವಾಗುತ್ತೆ. ಅದಾದ ಮೇಲೆ ತನ್ನ ಬಳಿ ಇದ್ದಂತಹ ವೇಲ್ನಲ್ಲಿ ಆ ಮಗುವಿನ ಕತ್ತನ್ನು ಜೋರಾಗಿ ಔಂಕಿ ಬಿಡ್ತಾಳೆ. ಅದಾದ ಮೇಲೆ ಆ ಮಗುವಿನ ದೇಹವನ್ನು ಮನೆಯ ಬಾಲ್ಕನಿಯಿಂದ ಜೋರಾಗಿ ಎಸಿತಾಳೆ. ಆ ಮಗುವಿನ ದೇಹ ಮರದಲ್ಲಿ ಹೋಗಿ ಸಿಕ್ಕಿ ಹಾಕಿಕೊಂಡು ಬಿಡುತ್ತೆ. ಅದಾದ ಮೇಲೆ ಪೀಡೆ ತೊಲಗ್ತು ಅಂತ ಹೇಳಿ ಸ್ನಾನವನ್ನು ಮಾಡಿ ಊಟ ಮಾಡಿ ಸ್ವಲ್ಪ ಸಮಯದ ನಂತರ ಪಾರ್ಥಿನಿಯನ್ಗೆ ಕರೆ ಮಾಡ್ತಾಳೆ. ಆಗ ಆಕೆ ಹೇಳ್ತಾಳೆ, ರಾಘವಿ ಎಲ್ಲೂ ಕಾಣಿಸ್ತಾ ಇಲ್ಲ, ಸ್ವಲ್ಪ ಮನೆಗೆ ಬನ್ನಿ ಅಂತ ಹೇಳಿ ನಾಟಕದ ಮಾತುಗಳನ್ನಾಡ್ತಾನೆ. ಪಾರ್ಥೀನಿಯನ್ ಹಾಗೂ ಆತನ ಸ್ನೇಹಿತ ಮನೆಗೆ ಬಂದು ಎಲ್ಲೇ ಹುಡುಕಿದ್ರೂ ಕೂಡ ರಾಘವಿ ಕಾಣಿಸ್ತಾ ಇರುವುದಿಲ್ಲ. ತದನಂತರದಲ್ಲಿ ಬಾಲ್ಕನಿಯ ಒಂದು ಮರದ ಕೊಂಬೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ರಾಘವಿಯನ್ನು ಪಾರ್ಥಿನಿಯನ್ ಸ್ನೇಹಿತ ನೋಡಿ ಆ ಮಗುವನ್ನು ರಕ್ಷಿಸಿ ತದನಂತರದಲ್ಲಿ ಹತ್ತಿರದಲ್ಲೇ ಇದ್ದಂತಹ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಆದರೆ ಎಷ್ಟೇ ಚಿಕಿತ್ಸೆಯನ್ನು ನೀಡಿದಂತಹ ವೈದ್ಯರು ಆ ಮಗುವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಈ ರಾಕ್ಷಸ ತಾಯಿ ಮೆರೆದಂತಹ ಕ್ರೌರ್ಯಕ್ಕಾಗಿ ಆ ಮಗು ತನ್ನ ಪ್ರಾಣವನ್ನೇ ಬಿಟ್ಟಿತು. ಅದಾದ ಮೇಲೆ ವೈದ್ಯರು ಎಲ್ಲ ರೀತಿಯಾದಂತಹ ತಪಾಸಣೆಯನ್ನು ಮಾಡಿ ಆ ಒಂದು ಪಾರ್ಥಿನಿಯನ್ಗೆ ಹೇಳ್ತಾರೆ, ನಿಮ್ಮ ಮಗುವಿಗೆ ಯಾರು ತಲೆಗೆ ಜೋರಾಗಿ ಗೋಡೆಗೆ ಗುದ್ದಿದ್ದಾರೆ, ಅದಷ್ಟೇ ಅಲ್ಲದೆ ಬೇಲಿನಿಂದ ಮಗುವಿನ ಕತ್ತನ್ನು ಜೋರಾಗಿ ಹಿಸುಕಿದ್ದಾರೆ, ಆ ಮಗುವಿಗೆ ತುಂಬಾ ಪೆಟ್ಟಾಗಿದೆ, ತುಂಬಾ ನರಳಿ ಈ ಮಗು ಸತ್ತಿದೆ ಅಂತ ಹೇಳಿ ಒಂದು ಅಮಾನುಷ್ಯವಾದ ಘಟನೆಯನ್ನು ಪಾರ್ಥಿನಿಯನ್ನ ಮುಂದೆ ಹೇಳಿದಾಗ ಆತ ಅಲ್ಲೇ ತುಂಬಾ ನೋವನ್ನು ಅನುಭವಿಸೋದಕ್ಕೂ ಕೂಡ ಶುರು ಮಾಡಿರ್ತಾನೆ. ಅದಾದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಆತನ ಹೆಂಡತಿಯಾದಂಥ ಸೂರ್ಯಕಲಾನನ್ನು ಅರೆಸ್ಟ್ ಮಾಡಿ ಆಕೆಯನ್ನು ಜೈಲಿಗೆ ಕಳಿಸಿರ್ತಾನೆ. ಅದೇನೇ ಆಗಿರಲಿ, ತನ್ನ ಕಣ್ಣ ಮುಂದೆ ಬೆಳೆದಂಥ ಕಂದನನ್ನು ಇಷ್ಟೊಂದು ನಿಷ್ಠುರವಾಗಿ ಒಬ್ಬ ಮಲತಾಯಿ ಕೊಂದಿದ್ದು ಅದೆಷ್ಟು ನೀಚ ಕೃತ್ಯ ಅಲ್ವಾ?